ದೇವರ ಗುಡಿಗೆ ಹೋಗುವ ಹೂವು ತನ್ನ ದುಂಬಿಗಾಗಿ ಕಾಯುತ್ತಿದೆ ಅಂದಮೇಲೆ ಆ ಹೂವಿಗೆ ಏನು ಗೊತ್ತು ದುಂಬಿಯ ಕರಾಳ ಕರಾಮತ್ತು? ನಗುವಿನ ಮುಖವಾಡ ತೊಟ್ಟು ನನ್ನೆದುರಕ್ಕೆ ಚುಂಬನ ನೀಡಲು ಬಂದ ಚಲುವಿಗೆ ಸಿಗುವುದು ಮೃತ್ಯು ಚುಂಬನ. ನನ್ನ ಬಿಂಬ ಕಂಡೊಡನೆ ಕಲ್ಪನೆಗೂ ಮೀರಿ ಹೆದರಿಕೊಳ್ಳುತ್ತಿರುವ ಆ ಚಿಕ್ಕದ ರಾಣಿಯರಿಗೆ ಸಿಗುವುದು ಮೃತ್ಯು ಆಲಿಂಗನ. ಫಲವತ್ತಾದ ಈ ಕಪ್ಪು ನೆಲದಲ್ಲಿ ಬಿತ್ತಿದ ಬೀಜ ಹುಸಿಯಾಗದೇ ಇರಬಹುದು, ಆದರೆ ಬಿತ್ತಿದ ಬೀಜಕ್ಕೆ ಬಿಟ್ಟ ಹೂವಿಗೆ ಲೆಕ್ಕ ಇಟ್ಟವನೇ ಅಲ್ಲ. ನಾನ್ಯಾರಂತ ಗೊತ್ತಾಗಿರ್ಬೇಕಲ್ಲ. ಜರಾಸಂಧ. 7 ತಿಂಗಳಲ್ಲಿ ತಾಯಿಯ ಗರ್ಭ ಸೀಳಿ ಈ ಧರಣಿಗೆ ಕಾಲಿಟ್ಟ ಈ ವಜ್ರಕಾಯನಿಗೆ ನಮ್ಮಪ್ಪ ಇಟ್ಟ ಹೆಸರೇ ಜರಾಸಂಧ. ಹುಟ್ಟು ಹೀಗಿರಬೇಕಾದ್ರೆ ಸಾವು ನನ್ನ ಮುಂದೆ ಸುಳಿಯಲು ಅದೆಂದಿಗೂ ಸಾಧ್ಯವಿಲ್ಲ. ಹುಟ್ಟಿನಿಂದ ಹೊತ್ತು ಬಂದ ಬೆಟ್ಟದಷ್ಟು ಆಸೆಯನ್ನು ಸುಟ್ಟು ಬೂದಿ ಮಾಡಿದವಳು ಬೇರೆ ಯಾರು ಅಲ್ಲ, ಅವಳೇ ಚಂದ್ರಮುಖಿ. ಅಲಲ ಪಲಲ ಅಂತ ಸ್ವರ ಬಿಡದ ಚಂದ್ರಮುಖಿ. ನನ್ನ ಪ್ರಾಣ ಬಿಡಲ್ಲ ಕಣೆ ನಿನ್ನ. ಗರುಡ ಬಚ್ಚೆಯಿಂದ ಮಾತ್ರಕ್ಕೆ ಗರುಡ ಪವರ್ ತೋರಿಸ್ತಿದ್ಯಾ? ನೋಡ್ತೀನಿ ಕಣೆ, ನಿನ್ನ ಗರುಡ ಬಚ್ಚ ಯಾವ ಜಾಗದಲ್ಲಿದೆ, ಯಾವ ರೀತಿಯಲ್ಲಿದೆ ಅಂತ. ಹುಟ್ಟಿಸಿದವನು ನಿನ್ನ ಉದ್ಧಾರ ಮಾಡ್ತಾನೋ ಗೊತ್ತಿಲ್ಲ, ಆದ್ರೆ ಕಣ್ಣಿಟ್ಟ ಈ ಜರಾಸಂಧ ಖಂಡಿತ ಉದ್ಧಾರ ಮಾಡಲ್ಲ. ಯಾಕೆಂದ್ರೆ ರೌಡಿಯಾಗಿ ಹುಟ್ಟಿದ ಮೇಲೆ ರೌಡಿಯ ದರ್ಪ ತೋರಿಸುವುದೇ ಈ ಜರಾಸಂಧನ ಹುಟ್ಟುಗುಣ. ಜರಾಸಂಧ.